ಒಂದು ಕಾರ್ಯಕ್ರಮ, ರಸ್ತೆ ತಡೆ ಕಾರ್ಯಕ್ರಮವನ್ನ ನಾವೆಲ್ಲ ಏನ್ ಹಮ್ಮಿಕೊಂಡಿದ್ದೀವಿ, ಉದ್ದೇಶ ಏನಿದೆ ಅಂತ ಈಗ ಆಲ್ರೆಡಿ ಅಧಿಕಾರಿಗಳಿಗೆ, ಸಿಬ್ಬಂದಿಗೆ ಎಲ್ಲರಿಗೂ ಕೂಡ ತಿಳಿಸಾಗಿದೆ. ಪ್ರತಿ ವರ್ಷವೂ ಕೂಡ ನಾವು ಹೋರಾಟವನ್ನ, ಸತತ ನಾಲ್ಕನೇ ವರ್ಷ ಇದು ಈ ಒಂದು ರಸ್ತೆ ತಡೆ ಕಾರ್ಯಕ್ರಮ. ಅಂದ್ರೆ ನಾವು ರಸ್ತೆ ತಡೆ ಮಾಡಿ ನಮ್ಮ ಸವಲತ್ತುಗಳನ್ನ ಪಡಿಬೇಕನ್ನುವಂಥದ್ದು ನಮಗೆ ಒಂದು ಕಾರ್ಯಕ್ರಮ. ನಮ್ಮ ಬನವಾಸಿಯ ಹೋಬಳಿ ಏನಿದೆ, Sirsi ತಾಲೂಕಿನ ಬನವಾಸಿಯ 10 ಪಂಚಾಯತ್ಗಳಿಗೆ ಸಿಗುವ ಸವಲತ್ತಲ್ಲಿ ಅರ್ಧಂಬರ್ಧ. ಯಾಕೆಂತಂದ್ರೆ ಅತಿವೃಷ್ಟಿ ಮಳೆಯಿಂದನೂ ಕೂಡ ಹಾನಿ ಒಳಗಾಗ್ತದೆ, ಮಳೆ ಕಡಿಮೆ ಆದ್ರೂ ಕೂಡ ರೈತರ ಭವಿಷ್ಯ ಹಾಳಾಗ್ತದೆ. ಯಾಕಂತಂದ್ರೆ ಎಲ್ಲರಿಗೂ ಗೊತ್ತಿರುವಂತ ವಿಚಾರನೇ. ಇದಕ್ಕೆ ನಾವು ಅಡಿಕೆ ವಿಮೆಗೆ ಸಂಬಂಧಪಟ್ಟು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಅದರ ಜೊತೆಗೆ ಸಂಪೂರ್ಣವಾಗಿ ರೈತರ ಭತ್ತ ನೆಲಕ್ಕೆಚ್ಚಿದೆ.
ನಾವು ಇನ್ಶೂರೆನ್ಸ್ ಕಟ್ಟಬೇಕಾದ್ರೆ ನಿಮ್ದು ಯಾವ ಜಮೀನು, ಯಾವ ಬೆಳೆ, ಯಾವ ಭತ್ತ, ಏನು ಅಡಿಕೆನೋ ಏನು ಕೇಳಲ್ಲ. ನಮ್ಮನ್ನು ಸಂಪೂರ್ಣವಾಗಿ ಬೆಳೆ ವಿಮೆ ಕಟ್ಟಿಸ್ಕೊಳ್ತದೆ. ಕೊಡಬೇಕಾರ ಅವತ್ತು ಅವ್ರು ಆ ಸಲ ಇನ್ಶೂರೆನ್ಸ್ ಮಳೆ ಜಾಸ್ತಿ ಆಗಿ ಅಥವಾ ಹವಾಮಾನದಿಂದ ಯಾವ್ದು ಇನ್ಶೂರೆನ್ಸ್ ಬರಲಿಲ್ಲ ಅಂದ್ರೆ ಕೊಡೋದಿಲ್ಲ. ಆ ನಂತರ ಅವ್ರು ಏನಾರ ಕೊಡಬೇಕು ಅಂತ ಹೇಳಿದ್ರೆ, ನೀನು ಭತ್ತದಾಗ ಮಾವು ಐತಿ, ನಿಂದು ಹಲಸೈತಿ, ಈ ಮಿಸ್ ಮ್ಯಾಚ್ ಐತಿ ಅಂತೇಳಿ ನಮ್ಮ ರೈತರು ನೀರ ಅವರು ದುಡ್ಡನ್ನು ಹಿಡಿದಿರ್ತಾರ. ಎಷ್ಟೋ ಸಾವಿರಾರು ರೈತರದ್ದು ಹೋದ ವರ್ಷ ಮಿಸ್ ಮ್ಯಾಚ್ ಆಗಿ ರೈತರದ್ದು ಜಮಾ, ಈಗ ಮೊನ್ನೆ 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 ಜಮಾ ಆಗ್ತದವು. ಯಾಕ್ರಿ ಇದು? ನಾವು ಒಂದ್ ವೇಳೆ ಅಕಸ್ಮಾತ್ ಬೆಳೆಗೆ ಬಂದು ಸರ್ವೆ ಮಾಡಿಕೊಂಡು, ಇಲ್ಲ ನಿಮ್ಗೆ ಇದು ಕೊಡಕ್ ಬರಂಗಿಲ್ಲ, ಇಲ್ಲಿ ನಿಮ್ಮದು ಭತ್ತದ ಹತ್ರ ಮಾವು ಐತಿ, ಮತ್ತೊಂದು ಬೆಳೆ ಐತಿ, ಅದೈತಿ, ಇದು ಹೇಳ್ಬೋದಲ್ಲ? ಹೇಳಲ್ಲ. ಅವ್ರೇನಾರು ತಿನ್ನಬೇಕಾರೆ ಅಷ್ಟನ್ನು ತಿನ್ನೋದು, ನಮಗ್ ಕೊಡಬೇಕಾರೆ ಇಂಥವೆಲ್ಲ ಕಾರಣಗಳು. ಈ ದೇಶದಾಗ ರೈತರು ಕಟ್ಟಂತ ಇನ್ಶೂರೆನ್ಸ್ ಹೆಚ್ಚು ಕಮ್ಮಿ 48,000 ಕೋಟಿ ರೂಪಾಯಿ ಜಮಾ ಆಗ್ತೈತಿ ಈ ದೇಶದಾಗ ಇನ್ಶೂರೆನ್ಸ್ ಕಂಪನಿಗಳಿಗೆ. ನಮಗ್ ಕೊಡೋದು 14ರಿಂದ 15 ಸಾವಿರ ಕೋಟಿ. ಅರ್ಥ ಮಾಡ್ರಿ. ಯಾಕೆ ಚುನಾವಣೆ ಮಾಡ್ತಾ ಇಲ್ಲ ಇವ್ರು? ಮಾಡಲ್ಲ. ಕೇಂದ್ರದವ್ರು ಚುನಾವಣೆ ಮಾಡ್ತಾರ, ರಾಜ್ಯದವ್ರು ಚುನಾವಣೆ ಮಾಡ್ತಾರ. ಅಲ್ಲೊಂದು 150 ಕೋಟಿ, ಚನ್ನಪಟ್ಟಣದಾಗ ಒಂದು 200 ಕೋಟಿ. ಏನ್ ಇವ್ರಿಗೆ ಮಾನ ಮರ್ಯಾದೆ ಇಲ್ಲ? ಇವತ್ತು ರೈತರು ಬೀದಿ ಬಿದ್ದೇವಿ. ಅವರಿಗೆ ಕನಿಷ್ಠ ಒಂದು ಬೆಳೆ ಪರಿಹಾರ, ಒಂದು ಬೆಳೆ ವೀಕ್ಷಣೆ ಮಾಡಕತ್ತಿಲ್ಲ ಇನ್ನು ಸರ್ಕಾರ. ಇವ್ರು ಚುನಾವಣೆ ಮಾಡ್ತಾ ಇದಾರ. ನಾವೇನ್ ರೈತರು ಬೀದಿಗೆ ಬಿದ್ದು ಇವತ್ತು ರೈತರೆಲ್ಲ ದಯವಿಟ್ಟು ಒಂದ್ ಸ್ವಲ್ಪ ಒಂದ್ ತಾಸು ಬಿಸಿಲಾಗಿದ್ರೆ ಏನಾಗಲ್ಲ, ಬರ್ರಿ.